ಅಮ್ಮ, ನಿಮ್ಮ ಮನೆಯ ಪಕ್ಕದಲ್ಲಿ ಇದ್ದಾರಲ್ಲ, ಅವರ ದೊಡ್ಡ ಮಗ ಹೋಗಿಬಿಟ್ಟನಂತೆ. ಅಡುಗೆಯವಳು ಕೊಟ್ಟ ಸುದ್ದಿ ನನ್ನನ್ನು ದಂಗಾಗಿಸಿತ್ತು. ಯಾರು, ಅಮೆರಿಕದಲ್ಲಿದ್ದವನಾ? ನನ್ನ ಸ್ವರ ನನಗರಿವಾಗದಷ್ಟು ಆಳದಿಂದ ಬಂದಂತಿತ್ತು. ಇರಬೇಕು. ಅಲ್ಲಿ ತುಂಬ ಜನರಿದ್ದರು. ನಾನು ಎಣಿಸಿದ್ದು ಅಲ್ಲಿದ್ದ ಅಜ್ಜ ಅಜ್ಜಿಯರಲ್ಲಿ ಒಬ್ಬರು ಹೋಗಿರಬೇಕೆಂದು. ಅವರಿಗೆ ನಿಮಗಿಂತಲೂ ಹೆಚ್ಚು ಪ್ರಾಯವಾಗಿತ್ತಲ್ಲ. ಅಲ್ಲಿ ಕೆಲಸ ಮಾಡುವವಳ ಹತ್ತಿರ ಕೇಳಿದಾಗ ಅವರಲ್ಲ, ಅವರ ಮಗ ಹೋದದ್ದು ಎಂದು ಹೇಳಿದಳು. ನನಗೆ ಅವರಿಗೆ ಇನ್ನೊಬ್ಬ ಮಗ ಇರುವುದೂ ಗೊತ್ತಿರಲಿಲ್ಲ. ಸುದ್ದಿ ಕೇಳಿ ಹೊಟ್ಟೆಯಲ್ಲಿ ಒಂದು ಥರ ತಳಮಳ ಶುರುವಾಗಿತ್ತು. ಸಾಯಲು ತಯಾರಾಗಿರುವ ನಮ್ಮಂತಹ ಮುದುಕರು ಬದುಕಿರುವಾಗ ಹೀಗೆ ಮಧ್ಯವಯಸ್ಕ ಮಕ್ಕಳನ್ನು ಇಲ್ಲವಾಗಿಸುವಾಗ ವಿಧಿಯ ಮೇಲೆ ವಿಪರೀತ ಸಿಟ್ಟು ಬರುತ್ತಿತ್ತು. ಜೀವನ ಸಾಕು ಎಂದು ಸುಸ್ತಾಗಿ ಕುಳಿತ ಮುದುಕರನ್ನು ಬಿಟ್ಟು ಜೀವನದಲ್ಲಿ ಉನ್ನತಿಯ ಮೆಟ್ಟಿಲನ್ನು ಏರುತ್ತಿರುವ ಮಕ್ಕಳನ್ನು ಹಠಾತ್ತಾಗಿ ಎತ್ತಿಕೊಂಡು ಹೋಗುವುದು ಎಂಥ ನ್ಯಾಯ? ಹಲವಾರು ವರ್ಷ ಅಕ್ಕಪಕ್ಕದ ಮನೆಯಲ್ಲಿ ಇದ್ದುದರಿಂದ ಕಣ್ಣೆದುರು ನೋಡಿದ್ದ ಹುಡುಗ. ಚಿಕ್ಕ ಹುಡುಗನಿದ್ದಾಗಿನಿಂದಲೂ ನೋಡಿದ್ದೆ. ಹೆಚ್ಚೆಂದರೆ 45ರ ಒಳಗೆ. ನನ್ನ ದೊಡ್ಡ ಮಗನ ಪ್ರಾಯದವ. ಸಾಯುವ ವಯಸ್ಸಲ್ಲ. ಬಿಷಪ್ ಕಾಟನ್ ಶಾಲೆಯಲ್ಲಿ 12ನೇ ತರಗತಿ ಮುಗಿಯುತ್ತಲೇ ಕಲಿಯಲು ಅಮೆರಿಕಕ್ಕೆ ಹೋಗಿದ್ದ. ಕಲಿಯುವುದರಲ್ಲಿ ಬುದ್ಧಿವಂತನಾಗಿದ್ದ. ತಾಯಿಗೆ ಅವನ ಬುದ್ಧಿವಂತಿಕೆಯ ಬಗ್ಗೆ ಹೇಳಿದಷ್ಟೂ ಮುಗಿಯದು. ಅಮೆರಿಕದ ಯೂನಿವರ್ಸಿಟಿಯೊಂದರಲ್ಲಿ ಸೀಟು ಸಿಕ್ಕಿ ಅವನು ಅಮೆರಿಕಕ್ಕೆ ಹೋದಾಗ ಹೆತ್ತವರ ಸಂಭ್ರಮ ಸಡಗರ ನೋಡಿದ್ದೆ. ತಮ್ಮ ಮಗನಷ್ಟು ಬುದ್ಧಿವಂತರು ಸುತ್ತಮುತ್ತ ಯಾರೂ ಇಲ್ಲವೆನ್ನುವಂತೆ ಹೆಮ್ಮೆಯಿಂದ ಬೀಗಿದ್ದರು. ಯಾರಿಗಾದರೂ ಆಗುವುದೇ? 3 ದಶಕಗಳ ಹಿಂದೆ ಕಲಿಯಲು ದೇಶ ಬಿಟ್ಟು ಹೊರಗೆ ಹೋಗುತ್ತಿದ್ದವರು ಬಹಳ ಕಮ್ಮಿ. ಇತ್ತೀಚೆಗಿನ 10-15 ವರ್ಷಗಳಲ್ಲಿ ಎಲ್ಲ ಮನೆಯಿಂದಲೂ ಹುಡುಗ ಹುಡುಗಿ ಎನ್ನುವ ಭೇದವಿಲ್ಲದೆ ಒಬ್ಬೊಬ್ಬ ಮಕ್ಕಳಾದರೂ ಕಲಿಯಲು ಹೊರಗೆ ಹೋಗುತ್ತಾರೆ. ಕೆಲವು ಮನೆಯಲ್ಲಿ ಇದ್ದ ಇಬ್ಬರು ಮಕ್ಕಳು ಹೊರಗೆ ಹೋಗುತ್ತಾರೆ. ಕಷ್ಟಪಟ್ಟು ಪಾರ್ಟ್ ಟೈಮ್ ಕೆಲಸ ಮಾಡಿ ಖರ್ಚು ಸರಿದೂಗಿಸಿಕೊಂಡು ಹೆಚ್ಚಿನ ಡಿಗ್ರಿಗಳನ್ನು ಪಡೆಯುತ್ತಾರೆ. ಭಾರತೀಯರು ಬುದ್ಧಿವಂತರೆನ್ನಿಸಿಕೊಳ್ಳುತ್ತಾರೆ. ಮತ್ತೆ ಅಲ್ಲೇ ಕೆಲಸ ಮಾಡುತ್ತಾರೆ. ಅಲ್ಲಿಯವರೇ ಆಗುತ್ತಾರೆ. ಇಲ್ಲಿ ನಮ್ಮ ಬ್ರೈನ್ ಡ್ರೈನ್ ಆಗಿದೆ ಎಂದು ಅಲವತ್ತುಕೊಳ್ಳುವುದೇ ಬಂತು. ಹುಟ್ಟಿದೂರಿನ ಪ್ರೀತಿ ಉಳಿಸಿಕೊಂಡವರು, ಹೆತ್ತವರನ್ನು ಮರೆಯದವರು ವರ್ಷಕ್ಕೊಮ್ಮೆಯೋ 2 ವರ್ಷಕ್ಕೊಮ್ಮೆಯೋ ಬಂದು ಬೆಸುಗೆ ಉಳಿಸಿಕೊಳ್ಳುತ್ತಾರೆ. ಆ ಹುಡುಗ ಕಿರಣ್ ಹಾಗೆ 12ನೇ ತರಗತಿ ಮುಗಿಸಿ ಅಮೆರಿಕಕ್ಕೆ ಹೋದವನು. ಭಾರತಕ್ಕೆ ಬಂದದ್ದೇ 6 ವರ್ಷಗಳ ನಂತರ. ಗ್ರಾಜ್ಯುಯೇಷನ್ ಡಿಗ್ರಿ ಹಿಡಿದುಕೊಂಡು ಹೋಗುವಾಗ ಆಗಷ್ಟೇ ಮೀಸೆ ಮೂಡಿದ್ದ 18 ವರ್ಷದ ಎಳಸು ಹುಡುಗ. 6 ವರ್ಷಗಳ ನಂತರ ಬಂದಾಗ ಸುಂದರ ಯುವಕನಾಗಿದ್ದ. ಅಲ್ಲಿಯ ಹವೆಗೆ ಅವನ ಬಣ್ಣವೇ ಬದಲಾಗಿತ್ತು. ನೋಡಿದರೆ ದೃಷ್ಟಿ ತಾಗುವಷ್ಟು ಚೆನ್ನಾಗಿದ್ದ. ಅವನ ನಡೆ ನುಡಿ ಎಲ್ಲವೂ ಅವನನ್ನು ಅಲ್ಲಿಯವನಾಗಿಯೇ ಮಾರ್ಪಡಿಸಿತ್ತು.
ಬರುವಾಗ ಕೆಲಸದ ಆರ್ಡರ್ ಹಿಡಿದುಕೊಂಡೇ ಬಂದಿದ್ದ. ಅಲ್ಲೇ ಒಂದು ಕಂಪನಿಯಲ್ಲಿ ಕೆಲಸ ಸಿಕ್ಕಿತ್ತು. ಅಪ್ಪ ಅಮ್ಮನಿಗೆ ಮಗನ ಬಗ್ಗೆ ಹೇಳಿದಷ್ಟು ಮುಗಿಯದು. ನೋಡುವವರಿಗೂ ಇದ್ದರೆ ಇಂತಹ ಮಗನಿರಬೇಕು ಎನ್ನುವ ಆಸೆ ಹುಟ್ಟಿಸುವಂತಿದ್ದ. ಅವರ ಜಾತಿಯ ಹೆಣ್ಣು ಮಕ್ಕಳು ಅವನನ್ನು ಮದುವೆಯಾಗಲು ಸಾಲುಗಟ್ಟಿ ನಿಂತಿದ್ದರು. ಇವನು ಆರಿಸುವುದೊಂದೇ ಬಾಕಿಯಿತ್ತು. ಅಪ್ಪ ಅಮ್ಮ ಮದುವೆ ಮಾಡಿಕೊಂಡೇ ಹೋಗೆಂದು ಎಷ್ಟು ಒತ್ತಾಯಿಸಿದರೂ ಅವನು ಒಪ್ಪಿರಲಿಲ್ಲ. ಒಂದು ತಿಂಗಳಿದ್ದು ಬಂದ ಹಾಗೆ ವಾಪಸ್ಸು ಹೋಗಿದ್ದ. ಹೆತ್ತವರಿಗೆ ತನ್ನ ಸಾಧನೆ, ಹೆಮ್ಮೆ, ಸಂಭ್ರಮವನ್ನಷ್ಟೇ ಬಿಟ್ಟು ಹೋಗಿದ್ದ. ಅವನ ಒಡ ಹುಟ್ಟಿದವರು ಅಣ್ಣನಷ್ಟು ಬುದ್ಧಿವಂತರಾಗಿರಲಿಲ್ಲ. ತಮ್ಮ ಗ್ರಾಜ್ಯುಯೇಷನ್ ಕೂಡ ಮುಗಿಸಿರಲಿಲ್ಲ. ತಂಗಿ ಗ್ರಾಜ್ಯುಯೇಟ್ ಮುಗಿಸಿ ಬ್ಯಾಂಕೊಂದರಲ್ಲಿ ಕೆಲಸ ಸೇರಿದ್ದಳು. ಇಲ್ಲಿದ್ದ ಮಗನನ್ನು ನೋಡಿ ಹೆತ್ತವರು ಕಿರಣ್ 1% ಬುದ್ಧಿವಂತಿಕೆ ನಿನ್ನಲ್ಲಿ ಇದ್ದರೆ ನೀನೂ ಅವನ ಹಾಗೆ ಕಲಿಯಬಹುದಿತ್ತು ಎಂದು ಹೇಳುತ್ತಿದ್ದುದು ಎಲ್ಲರಿಗೂ ಗೊತ್ತು. ಆಗ ಎರಡನೆಯ ಮಗ ಹೇಳುವುದಿತ್ತು, ಅವನನ್ನು ಅಮೆರಿಕಕ್ಕೆ ಕಳುಹಿಸಲು ಮಾಡಿದ ಸಾಲವನ್ನು ಇನ್ನೂ ತೀರಿಸುತ್ತಿದ್ದೀರಾ? ನಾನು ಅವನ ಹಾಗೆ ಅಮೆರಿಕಕ್ಕೆ ಹೋಗಿದ್ದರೆ ನೀವು ಈ ಮನೆಯನ್ನು ಮಾರಬೇಕಾಗಿತ್ತು. ಇರಲು ಮನೆಯೂ ಇರುತ್ತಿರಲಿಲ್ಲ. ಈಗ ಮನೆಯೂ ಇದೆ, ನಾನು ನಿಮ್ಮ ಹತ್ತಿರ ಇದ್ದೇನೆ. ನಿಮಗೂ ಯಾರಾದರೂ ಹತ್ತಿರ ಬೇಕಲ್ಲ. 100ಕ್ಕೆ 100 ಸತ್ಯದ ಮಾತು. ಮಗಳು ಯಾವಾಗಲೂ ಒಟ್ಟಿಗೆ ಇರುವುದಿಲ್ಲ. ಅವನು ಬರುವುದಿಲ್ಲ. ಇವನೇ ವೃದ್ಧಾಪ್ಯದ ಊರುಗೋಲು. ಆದರೆ ಅರ್ಥವಾಗುವುದು ನಿಧಾನವಾಗಿ. ಹಾಗೆ ಬಂದು ಹೋದ ಕಿರಣ್ ಅಲ್ಲಿಯದೇ ಒಬ್ಬ ಹುಡುಗಿಯನ್ನು ಮದುವೆಯಾಗಿದ್ದ. ಮದುವೆಯಾದ ಮೇಲೆ ಅಪ್ಪ ಅಮ್ಮನಿಗೆ ಸುದ್ದಿ ಮುಟ್ಟಿಸಿದ್ದ. ಆಗ ಅಪ್ಪ ಅಮ್ಮನಿಗಾಗಿದ್ದ ನಿರಾಶೆಯನ್ನು ನಾನು ನೋಡಿದ್ದೆ. ಹೆಮ್ಮೆ ಪಟ್ಟುಕೊಳ್ಳುವಂತಹ ಮಗ ತಮ್ಮಿಂದ ಕೊಂಡಿ ಕಳಚಿಕೊಂಡಿದ್ದನೆಂದು ಬಹಳ ನೊಂದುಕೊಂಡಿದ್ದರು. ಮದುವೆಯಾಗುವ ಮುಂಚೆ ಹೇಳಬೇಕೆಂದೂ ಅವನಿಗೆ ಅನಿಸದ್ದು ಹೆತ್ತವರನ್ನು ಘಾಸಿಗೊಳಿಸಿತ್ತು. ಕಟ್ಟಿಕೊಂಡಿದ್ದ ಕನಸುಗಳೆಲ್ಲ ಮುರಿದು ಬಿದ್ದಿದ್ದವು. ಮದುವೆಯಾಗಿ 1.5 ವರ್ಷದ ನಂತರ ಗಂಡ ಹೆಂಡತಿ 1 ವರ್ಷದ ಮಗುವನ್ನೆತ್ತಿಕೊಂಡು ಬಂದಿದ್ದರು. ಬಂದವರು ಒಂದು ಹೋಟೆಲಲ್ಲಿ ಉಳಿದುಕೊಂಡಿದ್ದರು. ಮನೆಯಲ್ಲೂ ಇರಲಿಲ್ಲ. ಭಾರತದ ಮುಖಲಕ್ಷಣ, ಅಮೆರಿಕದ ಬಣ್ಣ ಹೊತ್ತ ಸುಂದರ ಮಗು. ಹೆತ್ತವರು ಹೃದಯದೊಳಗಿನ ನೋವನ್ನು ಅದುಮಿ ಹಿಡಿದು ಕೆಲವು ದಿನ ಮೊಮ್ಮಗನೊಡನೆ ತೋರಿಕೆಯ ಸಂತಸದಲ್ಲಿದ್ದರು. ಮಗನಂತೂ ಹಿಂದಿನ ಮಗನಾಗಿರಲಿಲ್ಲ. ಅವರ ಸಂಬಂಧದೊಳಗೆ ಒಂದು ವಿಲಕ್ಷಣ ಶೂನ್ಯತೆ ಉಂಟಾಗಿತ್ತು. ಅದೇ ಕೊನೆ ಅವನು ಭಾರತಕ್ಕೆ ಬಂದದ್ದು. ಮತ್ತೆಂದೂ ಬರಲೇ ಇಲ್ಲ. ಅಮ್ಮ ಅಪ್ಪ ಒಮ್ಮೆ ಅಮೆರಿಕಕ್ಕೆ ಹೋಗಿ ಬಂದಿದ್ದರು. ಆಗ ಏನಾಯಿತೋ ಗೊತ್ತಿಲ್ಲ, ಹೆತ್ತವರು ಮಗನಿಂದ ದೂರವಾಗಿದ್ದರು. ಅವನು ಸಂಪೂರ್ಣ ಕೊಂಡಿ ಕಳಚಿಕೊಂಡು ಬಿಟ್ಟಿದ್ದ. ಹೆತ್ತವರ ಕೊರಗು ಹೆತ್ತವರಿಗೇ ಗೊತ್ತು. ಇವರು ಕೊಂಡಿ ಕಳಚಿಕೊಂಡಿದ್ದರೋ ಯಾರಿಗೂ ಅರ್ಥವಾಗಿರಲಿಲ್ಲ. ಅವನ ಸುದ್ದಿ ಮಾತನಾಡುವುದನ್ನೇ ನಿಲ್ಲಿಸಿಬಿಟ್ಟಿದ್ದರು. ಹೆಮ್ಮೆ, ಅಭಿಮಾನ ಎಲ್ಲ ಕೊಚ್ಚಿ ಹೋಗಿತ್ತು. ಮೊದಲ ಮಗುವಿನ ಮಮತೆಯ ಪುಟಗಳು ಸ್ವಲ್ಪ ಸ್ವಲ್ಪವೇ ಅಳಸಿ ಹೋಗುತ್ತಿದ್ದುದು ಅವರಿಗೂ ಅರಿವಾಗಿರಲಿಲ್ಲ. ಏನೇ ಆದರೂ ದಿನಗಳು ಯಾರನ್ನೂ ಕಾಯದೆ ಉರುಳುತ್ತಿದ್ದವು.
ಇಲ್ಲಿದ್ದ ಮಗನಿಗೆ ಅವರದ್ದೇ ಹುಡುಗಿಯನ್ನು ನೋಡಿ ಮದುವೆ ಮಾಡಿದ್ದರು. ಮಗ ಜೊತೆಗೆ ಇದ್ದುದು ಅವರಿಗೆ ಬಹಳ ಸಮಾಧಾನವಾಗಿತ್ತು. ಅವನಿಗೊಂದು ಮಗುವೂ ಆಗಿತ್ತು. ಮಗಳಿಗೂ ಮದುವೆಯಾಗಿ ಅವಳು ಗಂಡನ ಮನೆಗೆ ಹೋಗಿದ್ದಳು. ಒಬ್ಬ ಮಗನಾದರೂ ಒಟ್ಟಿಗೆ ಇರುವುದು ಆ ಹಿರಿಯರಿಗೆ ಸಮಾಧಾನವಿದ್ದಿರಬೇಕು. ಹೆಮ್ಮೆ ಪಟ್ಟುಕೊಳ್ಳುವ ಮಗ ದೂರವಾದಾಗ ಹತ್ತಿರವಿದ್ದ ಸಾಮಾನ್ಯ ಮಕ್ಕಳೇ ಪ್ರಿಯರಾಗುತ್ತಾರೆ. ಹೆತ್ತವರಿಂದ ದೂರ ಮಾಡುವ ವಿದ್ಯೆಯಿಂದ ಪ್ರಯೋಜನವೇನು ಎನ್ನುವ ನಿರಾಸೆ ಅವರನ್ನು ಮುತ್ತಿಕೊಂಡಿತ್ತು. ಅವರನ್ನು ನೋಡುವಾಗ ಎರಡನೆಯವನು ಹೆಚ್ಚು ಕಲಿಯದಿದ್ದುದು ಒಳ್ಳೆಯದೇ ಆಯಿತು ಎನ್ನುವ ಮಾನಸಿಕ ರಾಜಿ ಒಪ್ಪಂದಕ್ಕೆ ಅವರು ಬಂದಿದ್ದರು ಎಂದು ಅನಿಸುತ್ತಿತ್ತು. ನೋಡು ನೋಡುತ್ತಿದ್ದಂತೆ ಅವರು ಮುದುಕರಾಗಿಬಿಟ್ಟಿದ್ದರು. ನಾವೂ ಮುದುಕರಾಗಿದ್ದೆವು. ಕಾರಣಾಂತರಗಳಿಂದ ನಾವು ನಮ್ಮ ಮನೆಯಿಂದ ಬಾಡಿಗೆ ಮನೆಗೆ ಬದಲಾಯಿಸಿದ್ದೆವು. ಮತ್ತೆ ಹೆಚ್ಚು ಸಂಪರ್ಕವಿರಲಿಲ್ಲ. ನನ್ನ ಮನಸ್ಸು ಹಿಂದಿನ ನೆನಪುಗಳನ್ನು ಮೆಲುಕು ಹಾಕುತ್ತಿರುವಾಗಲೇ ನನ್ನ ಮಗ ಮುಖ ಚಿಕ್ಕದು ಮಾಡಿಕೊಂಡು, ಅಮ್ಮ, ಕಿರಣ್ ಅಮೆರಿಕದಲ್ಲಿ ಹೋಗಿಬಿಟ್ಟನಂತೆ. ಹೌದು ಗೊತ್ತಾಯಿತು, ಜಯಮ್ಮ ಹೇಳಿದಳು. ನಿನಗೆ ಹೇಗೆ ಗೊತ್ತಾಯಿತು? ಹೇಗಂತೆ ತೀರಿಕೊಂಡದ್ದು? ನನಗೀಗ ನನ್ನ ಫ್ರೆಂಡ್ ಫೋನ್ ಮಾಡಿದ್ದ. ಅವನು ಮತ್ತು ಕಿರಣ್ ಬಿಷಪ್ ಕಾಟನ್ನಲ್ಲಿ ಕ್ಲಾಸ್ಮೇಟಂತೆ. ಕಾರ್ ಆಕ್ಸಿಡೆಂಟ್ನಲ್ಲಿ. ನಾವೆಲ್ಲ ಒಟ್ಟು ಆಟ ಆಡ್ತಿದ್ದೇವಲ್ಲ. ನನ್ನದೇ ಪ್ರಾಯವಿರಬೇಕು. ಛೇ. ಎಲ್ಲರಿಗೂ ತಳಮಳ. ಕಣ್ಣೆದುರು ನೋಡಿದ್ದ, ಒಟ್ಟು ಆಟವಾಡಿಕೊಂಡಿದ್ದ ಮಧ್ಯ ವಯಸ್ಸಿನ ಹುಡುಗ. ನಮಗೆ ಹೀಗಾಗುವಾಗ ಅವನ ಅಪ್ಪ ಅಮ್ಮನಿಗೆ ಹೇಗಾಗಿರಬಹುದು. ಇಡೀ ದಿನ ನನಗದೇ ಗುಂಗು. ಮಗ ಮಧ್ಯಾಹ್ನ ಹೊರಗೆ ಹೋಗಿ ಬಂದವನು ಹೇಳಿದ, ನಾನು ಅವರ ಮನೆಯ ಹತ್ತಿರ ಹೋಗಿದ್ದೆ. ಅವನ ತಮ್ಮ ಸಿಕ್ಕಿದ್ದ. ಕಾರ್ ಆಕ್ಸಿಡೆಂಟಂತೆ. ಅಲ್ಲಿಯ ಸ್ಪೀಡಿಗೆ ಆನ್ the spot ಸತ್ತಿದ್ದಂತೆ. ಯಾರಾದರೂ ಅಮೆರಿಕಕ್ಕೆ ಹೋಗುವಿರಾ ಅಥವಾ ಅವನ ಬಾಡಿ ಇಲ್ಲಿಗೆ ತರುತ್ತಾರಾ ಎಂದು ಕೇಳಿದೆ. ಇಲ್ಲ, ಯಾರೂ ಹೋಗುವುದಿಲ್ಲ, ಬಾಡಿನೂ ತರುವುದಿಲ್ಲ ಎಂದ. ನನಗೆ ಶಾಕ್ ಆಯಿತು. ಅವನಿಗೆ ಎರಡು ಮದುವೆಯಾಗಿದ್ದರೂ ಎರಡೂ ಡೈವರ್ಸ್ ಆಗಿತ್ತಂತೆ. ಇಬ್ಬರು ಮಕ್ಕಳಿದ್ದರೂ ಇವನ ಹತ್ತಿರ ಯಾರೂ ಇರಲಿಲ್ಲವಂತೆ. ಒಬ್ಬನೇ ಇದ್ದನಂತೆ. ನಾನು ಕೇಳಿದೆ, ಮತ್ತೆ ಯಾರೂ ಇಲ್ಲದೆ ಅವನ ಬಾಡಿಯನ್ನು ಏನು ಮಾಡುತ್ತಾರೆ? ಅಮ್ಮ ಅಪ್ಪ ಹೇಗೆ ತೆಗೆದುಕೊಂಡಿದ್ದಾರೆ? ನಾನು ಒಳಗೆ ಹೋಗಿಲ್ಲ. ಅಪ್ಪನ ಗಲಾಟೆ ಕಂಟ್ರೋಲ್ ಮಾಡಲಿಕ್ಕಾಗಲಿಲ್ಲ. ಅಮ್ಮ ಪರವಾಗಿಲ್ಲ, ಕಂಟ್ರೋಲ್ ಮಾಡಿಕೊಂಡಿದ್ದಾರೆ. ಏನು ಮಾಡೋದು, ಅವನು ನಮ್ಮಿಂದ ದೂರವಾಗಿ ವರ್ಷಗಳೇ ಕಳೆದಿವೆ. ಕಾಂಟ್ಯಾಕ್ಟ್ ಇರಲಿಲ್ಲ. ಅಲ್ಲಿ ನಮ್ಮ ದೂರದ ನೆಂಟರೊಬ್ಬರಿದ್ದಾರೆ. ಅವರು ಅಲ್ಲಿಗೆ ಹೋಗಿ ಬಾಡಿ ತೆಗೆದುಕೊಳ್ಳುತ್ತಾರೆ ಮತ್ತು ಅವರೇ ಲಾಸ್ಟ್ ರೈಟ್ಸ್ ಮಾಡಿ ಮುಗಿಸುತ್ತಾರೆ ಅಂದ. ಆಗ ನನಗೆ ಹೊಟ್ಟೆ ತೊಳಸಿದಂತಾಯಿತು. ಅಪ್ಪ ಅಮ್ಮ ತಮ್ಮಂದಿರು ಎಲ್ಲರೂ ಇದ್ದು ಸತ್ತಾಗ ಯಾರೂ ಇಲ್ಲವೆಂದರೆ ಎಂಥ ಅವಸ್ಥೆ. ಹೆಚ್ಚು ಮಾತನಾಡಲಿಕ್ಕಾಗದೆ ಬಂದೆ. ನನಗಂತೂ ಇದನ್ನು ಜೀರ್ಣಿಸಿಕೊಳ್ಳಲಾಗಲಿಲ್ಲ. ಹೌದು, out of sight out of mind ಎನ್ನುವುದು ನಿಜವಿರಬೇಕು. ಅವನು ಬಹಳ ವರ್ಷದಿಂದ ಬಹಳ ದೂರ ಹೋಗಿದ್ದ.
ಸಂಪರ್ಕವನ್ನೇ ಕಳೆದುಕೊಂಡಿದ್ದ. ಹಾಗಾಗಿ ಅವರೊಳಗೆ ಯಾವುದೇ ಮಾನಸಿಕ ಬಂಧನಗಳಿಲ್ಲದೆ ಇರಬಹುದು. ನೆನಪುಗಳು ಮಾಸಿರಬಹುದು. ಹೆತ್ತ ಹೊಟ್ಟೆಗೆ ಕರುಳಿನ ಸಂಬಂಧ ಕಳಚಿಕೊಳ್ಳುವುದು, ನೆನಪುಗಳನ್ನು ಮರೆಯುವುದು ಅಷ್ಟು ಸುಲಭವೇ ಎನ್ನುವ ಪ್ರಶ್ನೆಯನ್ನು ಅದುಮಿ ಹಿಡಿದು ಹೇಳಿದ್ದೆ. ಆದರೂ ಮಗ ಮಗನೇ ಅಲ್ಲವೇ? ಅಣ್ಣ ಅಣ್ಣನೇ ಅಲ್ಲವೇ? ಅಷ್ಟು ಬಿಟ್ಟು ಬಿಡಲು ಆಗುವುದೇ? ನನ್ನ ಮಗನಿಗೆ ಯಾರೂ ಹೋಗುವುದಿಲ್ಲ ಅಥವಾ ಅವನ ಬಾಡಿಯನ್ನೂ ತರೋದಿಲ್ಲ ಎನ್ನುವುದನ್ನು ಒಪ್ಪಿಕೊಳ್ಳುವುದು ಕಷ್ಟವಾಗುತ್ತಿತ್ತು. ನನಗೂ ಅನಿಸುತ್ತಿತ್ತು. 9 ತಿಂಗಳು ಹೊತ್ತು ಹೆತ್ತ ಕರುಳು, 18 ವರ್ಷ ಬೆಳೆಸಿದ ಪ್ರೀತಿ, ಅವನ ಸಾಧನೆಗಳಿಂದ ಹೆಮ್ಮೆ ಪಟ್ಟುಕೊಂಡ ಮನಸ್ಸು ಅಷ್ಟು ದೂರವಾದುದಾದರೂ ಹೇಗೆ? ಹೆಣವನ್ನು ನೋಡದಿರುವುದು ಹೇಗೆ ಸಾಧ್ಯ? ಬಹುಶಃ ಅವರ ಹತ್ತಿರ ವೀಸಾ ಇರಲಿಕ್ಕಿಲ್ಲ. ನನ್ನಷ್ಟಕ್ಕೆ ನಾನಂದಾಗ ಮಗ, ಇಂಥ ಸಂದರ್ಭಗಳಲ್ಲಿ ಎಮರ್ಜೆನ್ಸಿ ವೀಸಾ ಸಿಗುವುದಂತೆ. ಹೆತ್ತವರಿಗೆ ಆಗದಿದ್ದರೂ ತಮ್ಮನಾದರೂ ಹೋಗಬಹುದಿತ್ತು. ಅಲ್ಲದೆ ಎಷ್ಟೋ ಜನ ಅಲ್ಲಿ ಸತ್ತವರ ಹೆಣವನ್ನು ಇಲ್ಲಿಗೆ ತರುತ್ತಾರಲ್ಲ. ಮೊನ್ನೆ ಮೊನ್ನೆ ಒಬ್ಬ ಇಲ್ಲಿಂದ ಡೆಪ್ಯುಟೇಷನ್ ಹೋದವನು ಮಿಸ್ಟೋರಿ ನದಿಯಲ್ಲಿ ಮುಳುಗಿ ಸತ್ತನಲ್ಲ. ಅವನ ಬಾಡಿಯನ್ನು ತಂದಿದ್ದರಲ್ಲ. ಹೋಗಬಹುದಿತ್ತು. ಹೋಗಲಿಲ್ಲ. ಹೆಣವನ್ನು ತರಲಿಲ್ಲ. ಯಾಕೆ? ಕಾರಣ ಅವರಿಗೆ ಗೊತ್ತು. ಎಲ್ಲ ಕೊಂಡಿಗಳು ಕಳಚಿಕೊಂಡ ಮೇಲೆ ಸಂಬಂಧಗಳಿಗೆ ಬೆಲೆಯೇ ಇಲ್ಲವೇನೋ? ಅದು ತಾಯಿ ಮಗನ, ತಂದೆ ಮಗನ ಸಂಬಂಧಕ್ಕೂ ಅನ್ವಯವಾಗುವುದೇನೋ? ಕಲಿಯುಗ. ನನ್ನ ಮಗ ಇಂಟರ್ನೆಟ್ನಲ್ಲಿ ಅವನ ಹೆಸರು ಹಾಕಿ ಹುಡುಕಿದಾಗ ಸಿಕ್ಕಿದ ಮಾಹಿತಿಯನ್ನು ನೋಡಿ ಹೊಟ್ಟೆಯ ಸಂಕಟ ಇನ್ನೂ ಹೆಚ್ಚಾಗಿತ್ತು. ಹಲವಾರು ಡಿಗ್ರಿಗಳನ್ನು ಮಾಡಿಕೊಂಡಿದ್ದ ಕಿರಣ್ ಬಹಳ ಒಳ್ಳೆಯ ಕೆಲಸದಲ್ಲಿದ್ದ. ಸ್ವಂತ ಬಿಸಿನೆಸ್ ಶುರುಮಾಡಿದ್ದ. ಅವನು ಬಿಸಿನೆಸ್ ಕಾನ್ಫರೆನ್ಸ್ನಲ್ಲಿ ಮಾತನಾಡುತ್ತಿರುವ ಭಾಗಗಳು YouTube ಇದ್ದವು. ಅದೇ ಸುಂದರ ಯುವಕ. ಕೂದಲು ಸ್ವಲ್ಪ ಹಿಂದೆ ಸರಿದದ್ದು ಬಿಟ್ಟರೆ ಹಾಗೇ ಇದ್ದ. ತನ್ನ ಮಾತುಗಳಿಂದ ಕೇಳುಗರನ್ನು ಮೋಡಿ ಮಾಡುವ ಅವನನ್ನು ನೋಡಿ ನನ್ನ ಕಣ್ಣುಗಳು ಒದ್ದೆಯಾಗಿದ್ದವು. ಇಂಥ ಮಗನ ಯಶಸ್ಸನ್ನು ನೋಡುವ ಭಾಗ್ಯ ಆ ಹೆತ್ತವರಿಗಿಲ್ಲವೇ? ಯಾಕೆ ಸ್ವಲ್ಪವೂ ರಾಜಿ ಮಾಡಿಕೊಳ್ಳದೆ ದೂರ ಮಾಡಿಕೊಂಡರು? ಬಿಸಿನೆಸ್ ಮ್ಯಾನೇಜ್ಮೆಂಟ್ನ ಬಗ್ಗೆ ಅಷ್ಟೊಂದು ಆಳವಾಗಿ ಮಾತನಾಡಬಲ್ಲ ಅಷ್ಟು ಬುದ್ಧಿವಂತ ಹುಡುಗನಿಗೆ ಅಪ್ಪ ಅಮ್ಮನ ಪ್ರೀತಿಯನ್ನು ಹೇಗೆ ಮ್ಯಾನೇಜ್ ಮಾಡುವುದೆನ್ನುವುದು ಅರ್ಥವಾಗಲಿಲ್ಲ ಯಾಕೆ? ಹೇಗೆ ಅವರ ಪ್ರೀತಿ ಮರೆತು ಹೋಯಿತು? ಅವನು ಹೇಗೆ ಅವರನ್ನು ದೂರ ಮಾಡಿದ್ದ ಎನ್ನುವ ಪ್ರಶ್ನೆಗಳು ಮನದ ಮುಂದೆ ತಕತಕ ಕುಣಿಯಲು ಪ್ರಾರಂಭಿಸಿದಾಗ ಕೈಕಾಲಿನ ಬಲವೇ ಉಡುಗಿದಂತಾಗಿತ್ತು. ಸಂಬಂಧಗಳ ತಳಪಾಯ ಎಷ್ಟೊಂದು ದುರ್ಬಲವಾಗಿರುತ್ತೆ, ಎಷ್ಟು ಬೇಗ ಕಳಚಿಕೊಳ್ಳುತ್ತೆ. ಕೆಲವೊಮ್ಮೆ ಅನಿಸುತ್ತೆ ಈ ಪ್ರೀತಿ ಪ್ರೇಮ, ನಮ್ಮವರೆನ್ನುವ ವಾಂಛ ಎಲ್ಲ ಸುಳ್ಳೇ ಎಂದು. ಯಾವುದಾದರೂ ಕಾರಣಕ್ಕೆ ನಾವು ಸ್ವಲ್ಪ ವಿಚಲಿತರಾದರೆ ಎಲ್ಲ ಸಂಬಂಧಗಳು ಕುಸಿದು ಬೀಳುತ್ತೆ. ಎಲ್ಲರಿಗೂ ಸಂಬಂಧಗಳನ್ನು ಉಳಿಸಬೇಕೆನ್ನುವ ಕಾಳಜಿ ಇದ್ದರೆ ಮಾತ್ರ ಸಂಬಂಧಗಳು ಉಳಿಯುತ್ತೆ. ಒಬ್ಬರಿಂದಲೇ ಎಲ್ಲ ಸಂಬಂಧಗಳನ್ನು ಹಿಡಿದಿಟ್ಟುಕೊಳ್ಳುವುದು ಸಾಧ್ಯವೇ ಇಲ್ಲ.
ಹೆತ್ತವರ ಮಕ್ಕಳ ಸಂಬಂಧವೇ ಉಳಿಯದಿದ್ದರೆ ಬೇರೆ ಸಂಬಂಧಗಳು ಹೇಗೆ ಉಳಿದಾವು? ಜೀವವನ್ನೇ ಒತ್ತೆ ಇಟ್ಟು ಹೆತ್ತು ಕಷ್ಟಪಟ್ಟು ಬೆಳೆಸಿದ ಮಕ್ಕಳನ್ನು ಹೆಮ್ಮೆ ಪಟ್ಟುಕೊಂಡು ಕೈಮೀರಿ ಖರ್ಚು ಮಾಡಿ ಹೊರದೇಶಕ್ಕೆ ಕಳಿಸುವುದು ಸಂಪೂರ್ಣ ಕರುಳುಬಳ್ಳಿಯನ್ನು ಕಿತ್ತೊಗೆಯಲೇ? ಮಕ್ಕಳು ಹೆತ್ತವರಿಂದ ಇಷ್ಟು ದೂರವಾಗೋದು ಹೇಗೆ? ಹೆತ್ತವರ ಮೇಲಿದ್ದ ಪ್ರೀತಿ ಹೊರದೇಶದ ವಾತಾವರಣದಲ್ಲಿ ಕೊಚ್ಚಿ ಹೋಗುವುದು ಹೇಗೆ? ಹೆತ್ತವರು ಮಕ್ಕಳೊಡನೆ ರಾಜಿ ಮಾಡಲಾಗದಷ್ಟು ದೂರವಾಗೋದು ಹೇಗೆ? ಎಲ್ಲರಿದ್ದೂ ಅನಾಥನಂತೆ ಯಾವುದೋ ದೇಶದಲ್ಲಿ ಸತ್ತು ಮಣ್ಣಾಗುವ ಬುದ್ಧಿವಂತ ಮಕ್ಕಳು ಯಾರಿಗಾದರೂ ಬೇಕೇ? ಉತ್ತರವಿಲ್ಲದ ಪ್ರಶ್ನೆಗಳು. ಎಲ್ಲರೂ ಹೀಗಿರುವುದಿಲ್ಲ ಎನ್ನುವುದನ್ನು ಒಪ್ಪಿಕೊಂಡರೂ ಹೆತ್ತವರಿಗೆ ಮಕ್ಕಳಿಲ್ಲ, ಮಕ್ಕಳಿಗೆ ಹೆತ್ತವರಿಲ್ಲ ಎನ್ನುವ ದುರಂತದ ಕಾಲಕ್ಕೆ ನಾವು ಸಾಕ್ಷಿಗಳಾಗಿದ್ದೇವೆಯೇ ಎನ್ನುವ ಪ್ರಶ್ನೆಯಂತೂ ಕಾಡುತ್ತಿದೆ. ಬ್ರೈನ್ ಡ್ರೈನ್ನ ಜೊತೆಗೆ ಎಷ್ಟೋ ಹೆತ್ತವರು ಮಕ್ಕಳನ್ನೂ ಕಳಕೊಳ್ಳುತ್ತಿದ್ದಾರೆ. ಇಷ್ಟು ದಿನ ಹೆತ್ತವರು ಸತ್ತಾಗ ಮಕ್ಕಳು ಹತ್ತಿರ ಇರುವುದಿಲ್ಲ ಎನ್ನುವ ಎರಡು ಕೊರಗಿತ್ತು. ಈಗ ಮಕ್ಕಳು ಸತ್ತಾಗ ಹೆತ್ತವರು ಇಲ್ಲ ಎನ್ನುವುದನ್ನು ಜೀರ್ಣಿಸಿಕೊಳ್ಳಲೇ ಕಷ್ಟವಾಗುತ್ತಿತ್ತು. ಮನಸ್ಸುಗಳು ಇಷ್ಟೊಂದು ಖಾಲಿ ಹಾಳೆಗಳಾಗುತ್ತಿರುವುದು ಹೇಗೆ? ಮಮತೆಯ ಪುಟಗಳು ಅಳಿಸಿ ಹೋಗುತ್ತಿರುವುದು ಹೇಗೆ? ಜಾಗತೀಕರಣ ಕಕ್ಕುತ್ತಿರುವ ಕೆಡಕುಗಳಲ್ಲಿ ಸಂಬಂಧಗಳು ಸುಟ್ಟು ಕರಕಲಾಗುತ್ತಿರುವುದು ಒಂದೇ. ಮನದ ಮುಂದೆ ಬರುವ ಪ್ರಶ್ನೆಗಳು ಹೆದರಿಕೆ ಹುಟ್ಟಿಸುತ್ತಿದ್ದವು. ಇವತ್ತು ಒಂದು ಮನೆಯ ನೋವು ನಾಳೆ ಎಲ್ಲ ಮನೆಯ ನೋವು ಆಗಬಹುದು ಎನ್ನುವ ಭೀತಿ ಹುಟ್ಟಿಕೊಂಡಿತ್ತು. ಧನ್ಯವಾದಗಳು ಸ್ನೇಹಿತರೆ. ಕತೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.